ಇವು ಅವ್ರು ತಪ್ಪು ಮಾಡ್ತಾ ಇದ್ದಾರೆ, ಇವರು ಜಾಪ ಮಾಡ್ತಾ ಇಲ್ಲ, ಇನ್ನೇನೋ ಒಂದು ಅದೆಲ್ಲ ಬೇಡ ನಮಗೆ. ನಮ್ಮ ಕಷ್ಟಕ್ಕೆ ನಾವೇ ಜವಾಬ್ದಾರರೇ ವಿನಃ ದೇವರಲ್ಲ. ಅವರು ನಿಜವಾದ ಬ್ರಾಹ್ಮಣರು ಅಂತ ಇಲ್ಲಿ ಯಾರನ್ನು ಉದ್ದೇಶಪೂರ್ವಕವಾಗಿ ಬೈತಿರೋದಾಗಲಿ ಏನೂ ಅಲ್ಲ. ಅವ್ರವ್ರ ಕರ್ಮ ಅವರು ಅನುಭವಿಸ್ತಾರೆ, ಅದನ್ನು ಮಾಡ್ತಾರೆ ಅಷ್ಟೇ ವಿನಃ ನಾವು ಅವ್ರು ಮಾಡಿ ಇವತ್ತು ಅವ್ರ ತಲೆ ಒಳಗಡೆ ಕೂತ್ಕೊಂಡು ನೀನು ಹಿಂಗೇ ಮಾಡು ಅಂತ ಹೇಳೋದು ಖಂಡಿತ ಯಾರಿಗೂ ಸಾಧ್ಯ ಇಲ್ಲ, ಯಾರಿಗೂ ಆಗೋದೂ ಇಲ್ಲ.
ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀರ ಶ್ರೀವಿದ್ಯೆ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ವಿಶ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಳಿಯಂ ತಥಾ ಏತಾ ನಮನಾಮಾನಿ ನಾಗಾನಾಂಚ ಮಹಾತ್ಮನ ಸಾಯಂಕಾಲೇ ಪಡೆಯ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾತಿ ಸರ್ವತ್ರ ವಿಜಯೀ ಭವೇತ್ ಅಂತ. ನಾಗಶ್ಲೋಕದಲ್ಲಿ ಇದು ಒಂದು ವಿಶೇಷವಾದ ಶ್ಲೋಕಗಳಲ್ಲಿ ಇದು ಪರಿಹಾರಕ್ಕೋಸ್ಕರ ಮಾಡುವಂಥದ್ದು. ಕಷ್ಟ ಬಂದಾಗ ನಾವು ದೇವ ದೇವ್ರ ಧ್ಯಾನ ಮಾಡಿದಾಗ ನಮಗೆ ಖಂಡಿತವಾಗಿ ಪರಿಹಾರ ಸಿಗುತ್ತೆ. ಒಂದು, ಹೆಣ್ಮಕ್ಳಿಗೆ ಕಷ್ಟ ಬಂದಾಗ ಅಮ್ಮನವರು ನಿಮ್ಮ ಜೊತೆಯಲ್ಲಿ ಇರುತ್ತೆ, ಅದು ನೆನ್ಪಿಟ್ಕೊಳ್ಳಿ. ನೀವು ಸರಿಯಾದ ಹೆಣ್ಮಕ್ಳಾಗಿ ನೀವು ದಿನಾ ತುಪ್ಪ ದೀಪ ಹಚ್ಚಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಬಂದಾಗ ಅಮ್ಮನವರು ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ. ಅದಕ್ಕೆ ಮೂಲ ಹುಡುಕ್ಬೇಕು ನೀವು. ನಿಮಗೇನು ಕಷ್ಟ ಆಗಿದೆ, ಯಾಕೆ ಪರಿಹಾರ ಬೇಕು, ಏನಿಂದ ಏನು ಸಹ ತೊಂದರೆ ಆಗ್ತಾಯಿದೆ ಅಂತ ತಿಳ್ಕೊಂಡಾಗ ಅದಕ್ಕೆ ಖಂಡಿತವಾಗಿ ಪರಿಹಾರ ಸಿಗುತ್ತೆ. ಬ್ರಾಹ್ಮಣ ಬ್ರಾಹ್ಮಣ ಅಂತೇಳಿದರೆ ಬ್ರಾಹ್ಮಣಿಕೆಯಲ್ಲಿ ಇರುವವನು ನಿಜವಾದ ಬ್ರಾಹ್ಮಣ ಅಂತ ಅರ್ಥ ಆಯ್ತಾ? ಇವು ಅವ್ರು ತಪ್ಪು ಮಾಡ್ತಾ ಇದ್ದಾರೆ, ಇವರು ಜಾಪ ಮಾಡ್ತಾ ಇಲ್ಲ, ಇನ್ನೇನೋ ಒಂದು ಅದೆಲ್ಲ ಬೇಡ ನಮಗೆ. ನಮಗೆ ನಂಬಿಕೆ ಬಂತಾ ಈ ಬ್ರಾಹ್ಮಣ ಯೋಗ್ಯರಿದ್ದಾರೆ ಅಂತ ಕಂಡ್ರೆ ಅವರಿಗೆ ಖಂಡಿತವಾಗಿ ನಮಸ್ಕಾರ ಮಾಡು. ಗುರುಗಳಿಗೆ ನಮಸ್ಕಾರ ಮಾಡುವ ವಿಧಾನ ಯಾಕೆ ಅಂತೇಳಿದರೆ, ಗುರುವಲ್ಲಿ ಗುರುವಲ್ಲಿರುವಂಥ ಎನರ್ಜಿ ಇದೆಯಲ್ಲ, ಒಂದು ಹತ್ತು ನಿಮಿಷ ಹತ್ತು ಪರ್ಸೆಂಟಾದ್ರು ನಮಗೆ ಬರಲಿ ಅಂತ ನಾವು ಆರತಿ ತಗೊಳ್ಳೋ ಉದ್ದೇಶವೂ ಅದೇ. ಆರತಿ ತಗೊಂಡಾಗ ಅದರಲ್ಲಿರುವ ಬೆಳಕಿನಲ್ಲಿರುವಂಥ ತೇಜ ತೇಜಸ್ಸಿದೆಯಲ್ಲ ನಮ್ಮ ಮುಖಕ್ಕೆ ಬರಲಿ ಅಂತ ಹೇಳಿದ ಉದ್ದೇಶದಿಂದ ನಮ್ಮ ಮುಖಕ್ಕೆ ಆರತಿ ತಗೊಂಡು ಹೀಗೆ ಮುಟ್ಕೊಳ್ತೀವಿ, ಅದು ಉದ್ದೇಶ. ಅದು ಬಿಟ್ಬಿಟ್ಟು ನಾವು ಅಯ್ಯೋ ಇದು ಇದಲ್ಲ, ಅದೆಲ್ಲ ಬಿಡೋ, ಯಾವ ದೇವ್ರ ಪೂಜೆ ಮಾಡಿ ಏನಾಗಿದೆ ನಮಗೆ ಅದೆಲ್ಲ ಅಲ್ಲ. ಇವತ್ತೊಂದು ದಿವಸ ನಮ್ಗೆ ಟೈಮ್ ಚೆನ್ನಾಗಿರ್ಬೋದು. ಯಾರೊಬ್ಬ ಹೇಳಿದ, ಯಾರೊಬ್ಬರಿಗೆ ತುಂಬ ತೊಂದರೆ ಆಗ್ತಿತ್ತಂತೆ, ಮೊದಲು ಒಳ್ಳೇದಿತ್ತು, ತೊಂದರೆ ಆದಾಗ ಅಯ್ಯೋ ದೇವರೇ ನಾನು ನಿನ್ನನ್ನು ನಿನ್ನ ರಕ್ಷಣೆ ಮಾಡಿದೆ ಅಂತ ಹೇಳಿದಂತೆ. ಹಾಗಾಗತ್ತೆ. ನಮಗೆ ರಕ್ಷಣೆ ಮಾಡೋದು ದೇವರೊಬ್ಬರೇ. ನಾವು ದೇವರನ್ನು ಬೈದರೆ ಏನೂ ಪ್ರಯೋಜನ ಇಲ್ಲ. ಇನ್ನೊಂದು ದಿವಸ ಪೂಜೆ ಮಾಡಿದ್ರೆ ಫಲ ಗ್ಯಾರಂಟಿ ಬರುತ್ತೆ. ದೇವ್ರು ಬೈದು ನೂರೊಂದು ಸರಿ ಬೈದು ಕೃಷ್ಣ ಪರಮಾತ್ಮ ಅವನಿಗೆ ಶಿಕ್ಷೆ ಕೊಟ್ಟ ಹಾಗೆಯೇ ನೂರು ದಿವಸ ನೂರು ತಪ್ಪಾಗೋರಿಗೆ ನಮ್ಮನ್ನು ಕ್ಷಮಿಸ್ತಾ ಇರ್ತಾನೆ.
ಮೂರನೇ ತಪ್ಪಾದ ಕೂಡಲೇ ನಮ್ಮ ಆ ಟೈಮಿಗೆ ನಮ್ಮ ಟೈಮ್ ಚೆನ್ನಾಗಿರಲ್ಲ, ಆವಾಗ ಎಡವಟ್ಟುಗಳಾಗತ್ತೆ. ಭಗವಂತ ಯಾರಿಗೂ ತೊಂದರೆ ಮಾಡಿಲ್ಲ. ಎಲ್ಲಿ ನೀ ಭಗವಂತನ ಪೂಜೆ ಮಾಡು, ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಹೇಳುತ್ತೆ. ಪತ್ರ ನೀನು ಎಷ್ಟು ಸಿಗ್ತದೋ ಎಷ್ಟು ಸಾಧ್ಯವೋ ಅಷ್ಟನ್ನೇ ಮಾಡು. ಆ ಇದನ್ನೇ ಇಡಬೇಕು, ಅದನ್ನೇ ಮಾಡಬೇಕು. ಆ ಅದನ್ನಿಟ್ಟರೆ ಅದು ಯಾಕೆ ಅಂದರೆ ಉದ್ದೇಶ ಏನು ಅಂತೇಳಿದರೆ, ನಾವು ದೇವರಿಗೆ thanks ಹೇಳೋದು ಅಂತೇಳಿದರೆ ಪೂಜೆ ಮಾಡಬೇಕು. ಪೂಜೆ ಮಾಡೋದು ಯಾವ ಥರ ಮಾಡ್ತೀವಿ? ನಮ್ಮ ಮನಸ್ಸಿಗೆ ಸಮಾಧಾನಕ್ಕೆ. ನಮ್ಮಲ್ಲೂ ಪರಮಾತ್ಮ ಇದ್ದಾನೆ. ಇವಾಗ ನೀವು ಯಾರೋ ಕ್ರಿಶ್ಚಿಯನ್ ಇದೆ, ನಮ್ಮ ಮುಸ್ಲಿಮ್ ಇದ್ದಾನೆ, ಅವರಲ್ಲೂ ಪರಮಾತ್ಮ ಇದ್ದಾನೆ. ಮಗು ಪ್ರಾಣಿ ಇದೆ, ಪಕ್ಷಿಗಳಿದ್ದಾವೆ, ಅದರಲ್ಲಿ ಪರಮಾತ್ಮ ಇಲ್ಲ, ಎಲ್ಲದೂ ಇದೆ. ನಾವು ನೋಡ್ತೀವಿ ಏನು, ಅವರಲ್ಲೂ ಪರಮಾತ್ಮ ಇದೆ. ಅಯ್ಯೋ ದೇವರೇ ಭಗವಂತ ಅವ್ರನ್ನ ಕಾಪಾಡಪ್ಪ, ಕಷ್ಟ ಬಂತು ಅಂತೇಳಿ ಅಯ್ಯೋ ತೊಂದರೆ ಆಗಿದೆ ಅವಳಿಗೆ ಕಷ್ಟ ಕಾಪಾಡಪ್ಪ ಅಂತ ಹೇಳ್ತೀವಿ. ಯಾಕೆಂದರೆ ಭಗವಂತ ಅಲ್ಲೂ ಇದ್ದಾನೆ. ಆದರೆ ನಮ್ಮ ಕಷ್ಟಕ್ಕೆ ನಾವೇ ಜವಾಬ್ದಾರರೇ ವಿನಃ ದೇವರಲ್ಲ. ಯಾರೊಬ್ಬ ಬೇಗ ತೀರೋಗ್ತಾನೆ ಅಂತೇಳಿದರೆ ಅಯ್ಯೋ ಭಗವಂತ ತಾಣೋಗ್ತಾನೆ, ಖಂಡಿತ ಸುಳ್ಳು. ನಮಗೆ ಪೂರ್ಣ ಫಲ ಬರಬೇಕು ಅಂತೇಳಿದರೆ ನಾವು ಫಲ ನೈವೇದ್ಯ ನೈವೇದ್ಯ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಹೇಳುತ್ತೆ. ಅದೇ ಆಯಸ್ಸು ತೀರೋಗುತ್ತೆ ಅಂದೇಳಿ ಅವ್ರಿಗೆ ಆಯಸ್ಸು ಅಷ್ಟೇ ಬರೆದಿರ್ತಾನೆ. ನಾವು ಎಕ್ಸ್ಟ್ರಾ ಮಾಡೋಕ್ಕಾಗತ್ತೆ? ಖಂಡಿತ ಸಾಧ್ಯ ಇಲ್ಲ. ಯಾರು ತೀರೋಗೋದಾಗಲಿ ಹುಟ್ಟೋದಾಗಲಿ ಗೊತ್ತಿಲ್ಲವಲ್ಲ, ಯಾವಾಗ ಹುಡ್ತಾನೆ ಗೊತ್ತಿಲ್ಲ. ಡಾಕ್ಟ್ರ್ ಏನೋ ಹೇಳ್ತಾರೆ, ಹೌದು ಇಂಥ ಟೈಮ್ ಮಾಡಿಬಿಡ್ತೀವಿ ಹಂಗೆ ಮಾಡಿ, ಅವ್ರ ಟೈಮಿಗೆ ವ್ಯತ್ಯಾಸ ಆಗಿ ಆಗೋದೇ ಹೊರತು ಕರೆಕ್ಟಾಗಿ ಎಲ್ಲೂ ಆಗೋದಿಲ್ಲ. ಸೊ ಇಲ್ಲಿ ಏನಾಗುತ್ತೆ, ಕೆಲವು ನಕ್ಷತ್ರಗಳಲ್ಲಿ ಆಗಬಾರ್ದು, ಕೆಲವು ರಾಶಿಗಳಲ್ಲಿ ಆಗಬಾರ್ದು, ಕೆಲವು ಇದೆಲ್ಲ ಇದೆ, ಅದೆಲ್ಲ ಇದೆ. ರಾಶಿ ಅದೌದು ಅವರವರು ಪೂರ್ವಜನ್ಮ ಸುಕೃತ ಸುಕೃತ ಪ್ರಕಾರವಾಗಿ ಅವರು ಆಗುತ್ತೆ. ಎಂಥ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಬೇಕು ಅಂತ ತಗೊಂಡಾಗ, ಬ್ರಾಹ್ಮಣ ಅಂತ ತಗೊಂಡಾಗ ಬ್ರಾಹ್ಮಣರಿಗೆ ಏನಾಗುತ್ತೆ ಅಂದರೆ, ಅವರು ಅನುಷ್ಠಾನದಲ್ಲಿ ಇದ್ದು ಜ ಜ ದಶ ಇದು ಏನು ಎಲ್ಲ ಕೆಲಸಗಳನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇರ್ತಾರಲ್ಲ, ಅವರು ನಿಜವಾದ ಬ್ರಾಹ್ಮಣರು ಅಂತ. ಇಲ್ಲಿ ಯಾರನ್ನು ಉದ್ದೇಶಪೂರ್ವಕವಾಗಿ ಬೈತಿರೋದಾಗಲಿ ಏನೂ ಅಲ್ಲ. ಇಲ್ಲಿ ದ ಗುರುಗಳು ಅಂತ ತಗೊಂಡಾಗ ಗುರುಗಳಿಗೆ ಯಾವ ಥರ ಗುರು ಅನುಷ್ಠಾನದಲ್ಲೇ ಇರುವಂಥವ್ರಿಗೆ ಗುರುಗಳು. ಇವಾಗ ಚಾತುರ್ಮಾಸ ಅಂತ ತಗೊಂಡಾಗ ಎಲ್ಲ ಗುರುಗಳು ಚಾತುರ್ಮಾಸದಲ್ಲಿ ಕೂತ್ಕೊಳ್ತಾರೆ. ಹಾಗೆ ಗುರುಗಳು ಜ ಇದು ಅನುಷ್ಠಾನ ಮಾಡೋರಿಗೆ ಅವ್ರನ್ನ ತಿಳ್ಕೊಂಡು ಅವರಿಗೆ ನಮಸ್ಕಾರ ಮಾಡಿದ್ರೆ ಖಂಡಿತ ಫಲ ಬರುತ್ತೆ. ದಾನ ಮಾಡೋ ವಿಚಾರ ತಗೊಂಡ್ರು ಕೂಡ ಅಷ್ಟೇ, ಅಪಾತ್ರ ದಾನ ಅಂತ ಯಾರಿಗೋ ದಾನ ಮಾಡೋದಲ್ಲ, ಒಬ್ಬ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಯಾಕೆ ಬ್ರಾಹ್ಮಣಿಗೆ ದಾನ ಮಾಡಬೇಕು ಅಂದರೆ ಅವನ ಹತ್ರ ತಪಸ್ಸು ಮಾಡಿ ಅವನು ಸರಿ ಮಾಡ್ಕೋತಾನೆ. ಇವಾಗ ನೀವು ಒಂದು ದಾನ ಏನೋ ಕೊಟ್ಟರೆ ಅಂದರೆ ನಾನು ತಪಸ್ಸು ಮಾಡಿ ಸರಿ ಮಾಡಿ, ಒಂದು ಗೋದಾನ ಕೊಟ್ಟರೆ ಗೋ ಶರೀರದಲ್ಲಿ ಇರುವಂಥ ನೋವುದಷ್ಟು ಪಾಪ ಬರುತ್ತೆ ಅಂತ ಹೇಳುತ್ತೆ. ಗೋ ತೊಗೊಂಡು ಸರಿಯೇ, ಅವ್ರು ಕೊಡೋದು ಸರಿಯೇ, ಅವ್ರಿಗೆ ಒಳ್ಳೆ ಪಾಪ ಪುಣ್ಯ ಬಂತು, ಅವ್ರಿಗೆ ಪುಣ್ಯ ಬರೋಕ್ಕೂ ಇದೊಂದು ಪಾತ್ರ ಆಗುತ್ತಲ್ವ, ನಾವು ಜಪ ಮಾಡಬೇಕಲ್ವ. ಸೊ ಇದು ಜಪ ಮಾಡುವಂಥದ್ದು ಮೂಲ. ಬ್ರಾಹ್ಮಣರಾದವರು ಜಪ ಮಾಡಿದಷ್ಟು ಖಂಡಿತ ಸಕ್ಸಸ್ ಆಗ್ತಾ ಹೋಗ್ತಾರೆ. ಇಷ್ಟು ಮಾತ್ರ ಹೇಳಬಲ್ಲೆ. ಇಲ್ಲಿ ಯಾರು ಉದ್ದೇಶಪೂರ್ವಕವಾಗಿ ಯಾರನ್ನು ಬೈತಾ ಇಲ್ಲ, ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಹೇಳ್ತಾ ಇಲ್ಲ. ಅವ್ರವ್ರ ಕರ್ಮ ಅವರು ಅನುಭವಿಸ್ತಾರೆ, ಅದನ್ನು ಮಾಡ್ತಾರೆ ಅಷ್ಟೇ ವಿನಃ ನಾವು ಅವ್ರು ಮಾಡಿ ಇವತ್ತು ಅವ್ರ ತಲೆ ಒಳಗಡೆ ಕೂತ್ಕೊಂಡು ನೀನು ಹಿಂಗೇ ಮಾಡು ಅಂತ ಹೇಳೋದು ಖಂಡಿತ ಯಾರಿಗೂ ಸಾಧ್ಯ ಇಲ್ಲ, ಯಾರಿಗೂ ಆಗೋದೂ ಇಲ್ಲ. ಇದು ಅವರ ಅನುಗ್ರಹ, ಅವರ ಪಾಪ ಪಾಪ ಪುಣ್ಯ ಎಲ್ಲ ಅನು ಅನುಭವಿಸ್ತಾ ಇರ್ತಾರೆ. ಅದು ಅದಕ್ಕೆ ಪೂರ್ವಜನ್ಮ ಸುಕೃತಂ ವ್ಯಾಧಿ ರೂಪೇಣ ಬಾಧ್ಯತೆ ಹೇಳುತ್ತೆ. ಪೂರ್ವಜನ್ಮ ಯಾವಾಗ, ಹಿಂದಿನ ಜನ್ಮ ಗೊತ್ತಿಲ್ಲ, ಅದ್ರ ಹಿಂದಿನ ಜನ್ಮ ಗೊತ್ತಿಲ್ಲ.
ಇವಾಗ ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರು ವಿಶೇಷವಾದ ಮನುಷ್ಯ ಮನುಷ್ಯತ್ವ ಎಲ್ಲದೂ ಮಾಡಿ ಪರಿಹಾರ ಮಾಡ್ಕೊಬೋದು ಅಂತಿದೆ. ನಾವೇನು ಮಾಡ್ತೀವಿ? ಆ ಪೂರ್ವಜನ್ಮ ಸುಕೃತ ಯಾವಾಗ ಮಾಡಿದೀವೋ ಏನೋ ಗೊತ್ತಿಲ್ಲ, ಅದನ್ನು ಅನುಭವಿಸ್ಬೇಕು. ಈ ಜನ್ಮದಲ್ಲೇ ಅನುಭವಿಸ್. ಕೆಲವರಿಗೆ ನಮ್ಗೆ ಹದಿಮೂರು ವರ್ಷ ಆದರೂ ನನ್ನ ಮದುವೆ ಆಗಿಲ್ಲ, ನಲವತ್ತು ವರ್ಷ ಆಯಿತು ನನ್ನ ಮದುವೆ ಆಗಿಲ್ಲ. ಅದು ಅನುಭವಿಸುವಂಥ ಯೋಗ ಇದ್ದಾಗ ಅನುಭವಿಸ್ತೇ ಬೇಕು. ಅನುಭವಿಸಿದ ಮೇಲೆ ಒಳ್ಳೆಯದಾಗತ್ತಲ್ವ? ಸೊ ಯಾವ ಟೈಮಲ್ಲಿ ನಾವು ಇವಾಗ ಹಿಂದಿನ ಕಾಲದಲ್ಲಿ ಹದಿನೇಳು ವರ್ಷ ಹದಿನೆಂಟು ವರ್ಷಕ್ಕೆ ಮದುವೆ ಮಾಡ್ತಾಯಿದ್ರು, ಇವಾಗ ನಾವು ಮಾಡ್ತೀವಾ? ಇಲ್ಲ. ಅಲ್ಲಿ ಕರ್ಮ ಮೊದಲು ಮೊದಲು ಮೂಲ ಹುಡುಕಬೇಕು. ಮೂಲದಿಂದ ಏನು ಸಮಸ್ಯೆ ಆಗಿದೆ ತಿಳ್ಕೊಂಡಾಗ ಯಾಕೆ ನಮಗೆ ಸಕ್ಸಸ್ ಆಗಲ್ಲ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಸಂತಾನಂ ಪ್ರಾಪ್ತತೆ ನ್ಯೂನಂ ಸಂತಾನಂಚ ಚ ರಕ್ಷಕಾಃ ಸರ್ವಾಬಾಧಾ ವಿನಿರ್ಮುಕ್ತ ಸರ್ವತ್ರ ವಿಜಯೀ ಭವೇತ್. ಸರ್ಪದರ್ಶನಕಾಲೇ ಚ ಪೂಜಾಕಾಲೇ ಯಃ ಪಠೇತ್ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ ಶ್ರೀವಿದ್ಯಾ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಬ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ ರಾಮಾನಂದ ಶಾಸ್ತ್ರಿ ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.